ನಮಸ್ಕಾರ ವೀಕ್ಷಕರೇ, ಸಮಾಜ ಸೇವಕರು, ಬಡವರ ಬಂಧು, ಕೊಟ್ಟಿಗೆಪಾಳ್ಯ ವಾರ್ಡ್ನ ನಿಕಟಪೂರ್ವ ಬಿಬಿಎಂಪಿ ಸದಸ್ಯರಾದ ಜಿ ಮೋಹನ್ ಕುಮಾರ್ ರವರಿಗೆ ಪ್ರೀತಿ ಸ್ನೇಹಿತರು, ಅಭಿಮಾನಿಗಳು ಹಾಗೂ ಆರ್ಆರ್ ನಗರ ವಿಧಾನಸಭಾ ಕ್ಷೇತ್ರದ ಎಲ್ಲ ಕಾಂಗ್ರೆಸ್ ಮುಖಂಡರು ಹಾಗೂ ಪದಾಧಿಕಾರಿಗಳಿಂದ ಜಿ ಮೋಹನ್ ಕುಮಾರ್ ರವರಿಗೆ ಜನ್ಮದಿನಕ್ಕೆ ಶುಭ ಕೋರಲಾಯಿತು.
ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಬಾಳಿನ ದೀಪ ನಿನ್ನ ನಗು, ದೇವರ ರೂಪ ನೀನೇ ಮಗು. ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಉಲ್ಲಾಸದ ಶುಭ ದಿನಕ್ಕೆ.
ಶುಭ ಹಾರೈಸಿದ್ದಾರೆ. ಈ 60ನೇ ವರ್ಷದ ಹುಟ್ಟುಹಬ್ಬ ಎಲ್ಲರ ಒಂದು ಇವತ್ತು ಆಶೀರ್ವಾದ ಮಾಡಿದ್ದಾರೆ. ನನಗೆ ಖುಷಿ ಆಗ್ತಿದೆ. ಯಾಕೆ ಅಂತಂದರೆ ನಾನು ನನ್ನ ಒಂದು ಕ್ಷೇತ್ರ, ನನ್ನ ಒಂದು ವಾರ್ಡ್ ವ್ಯಾಪ್ತಿಯಲ್ಲಿ ಭಾಳಷ್ಟು ಇದರಿಂದ ಶುಭವಾದಂಥ ಕೆಲಸ ಕಾರ್ಯಗಳನ್ನು ಮಾಡ್ಕೊತಾ ಬರ್ತಾಯಿದ್ದೀನಿ. ಮತ್ತು ಹಾಗಾಗಿ ಎಲ್ಲ ನನ್ನ ಇರ್ತಕ್ಕಂಥ ಹಿರಿಯರು ಭಾಳಷ್ಟು ಜನ ಬಂದು, ನನ್ನ ಆತ್ಮೀಯ ಮಿತ್ರರು, ಸ್ನೇಹಿತರು ಎಲ್ಲ ಬಂದು ನನ್ನ ಹುಟ್ಟುಹಬ್ಬಕ್ಕೆ ಶುಭ ಕೋರಿದ್ದಾರೆ. ಅವ್ರಿಗೆಲ್ಲರಿಗೂ ನಾನು ಅವ್ರಿಗೂ ಕುಟುಂಬಕ್ಕೂ ಅವ್ರಿಗೂ ಮತ್ತು ಎಲ್ರಿಗೂ ಒಳ್ಳೇದಾಗಲಿ ಅಂತ ನಾನು.
ಸರ್, ಇದೇನೋ ಒಂದು ಶಕ್ತಿ ಪ್ರದರ್ಶನ ಸರ್?
ಖಂಡಿತ ಆ ಥರ ಇಲ್ಲ. ನಮ್ಮದು ಯಾವುದೇ ರೀತಿಯ ಶಕ್ತಿ ಪ್ರದರ್ಶನ ಇಲ್ಲ. ನಾವೆಲ್ಲ ಭಾಳ ಸರಳವಾಗಿ ನಮ್ಮದು ಏನು ಕೆಲಸ ಕಾರ್ಯ ಇದೆ ಆ ಒಂದು ನಿಟ್ಟಿನಲ್ಲಿ ನಾವು ಮಾಡ್ತಕ್ಕಂಥದ್ದು. ನಮ್ಮ ನೆಚ್ಚಿನ ನಾಯಕರಾದಂಥ ಕುಸುಮ ಹನುಮಂತರಾಯಪ್ಪವರು, ಡಿ.ಕೆ. ಸುರೇಶನವರ ಅವರ ಒಂದು ನೇತೃತ್ವದಲ್ಲಿ ಯಾವುದೇ ಕೆಲಸ ಕಾರ್ಯ ಇದೆ, ಪಕ್ಷದ ಒಂದು ಕೆಲಸ ಕಾರ್ಯಗಳನ್ನು ಮಾಡಲಿಕ್ಕೆ ನಾವು ಸದಾ ಸಿದ್ಧ ಇದ್ದೀವಿ. ನಮ್ಮ ಒಂದು ಕ್ಷೇತ್ರದಲ್ಲಿ ಯಾವುದೇ ಒಂದು ಒಳ್ಳೆಯ ಕೆಲಸ ಕಾರ್ಯಗಳು ಮಾಡೋಕ್ಕೆ ನಾವೆಲ್ಲ ಮುಖಂಡರಿಂದ ಅವ್ರ ಜೊತೆ ಕೈ ಜೋಡಿಸಿ ನಾವು ಇದ್ದೀವಿ.
ಸರ್, ಕಾಂಗ್ರೆಸ್ಗೆ ತಾವು ಸ್ಥಾನಮಾನ ಗುರುತಿಸ್ಕೊಂಡು ಏನಾದ್ರು ಸೇರಿಕೊಂಡ್ರೆ ಹೆಂಗೆ?
ನಮ್ಮದು ಕಾಂಗ್ರೆಸ್ ಸ್ಥಾನಮಾನ ಅಂತ ಅನ್ನೋದಕ್ಕಿಂತ ಮುಖ್ಯವಾಗಿ ನಮಗೆ ಪಕ್ಷದ ನಿಷ್ಠೆ, ಒಂದು ಕಾರ್ಯಕರ್ತರ ಒಂದು ಕೆಲಸ ಕಾರ್ಯಗಳು ಮಾಡಲಿಕ್ಕೆ, ಕ್ಷೇತ್ರದ ಜನರ ಜೊತೆ ಒಡನಾಡಿಯಾಗಿ ಸಂಪರ್ಕ ಕೆಲಸ ಮಾಡ್ತಕ್ಕಂಥ ಕೆಲಸ ಕಾರ್ಯಗಳು ನಾವು ಯಾವಾಗಲೂ ಸದಾ ಸಿದ್ಧವಾಗಿರ್ತೀವಿ ಅಂತ ಹೇಳ್ತೀನಿ.